Hi friends, welcome to my channel Info from Bharat. ನೀವೇನಾದರೂ bigg boss Kannada season 12ರ ವೀಕ್ಷಕರಾಗಿದ್ದರೆ ಅಥವಾ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. Bigg boss Kannada season 12ರ ಈ ವಾರದ ಕೊನೆಯ ಟಾಸ್ಕ್ ಸಹ ಮುಕ್ತಾಯವಾಗಿದೆ. ಕ್ಯಾಪ್ಟನ್ ರಾಶಿಕಾ ಅವರು bigg boss ಆದೇಶದ ಮೇರೆಗೆ ಇಬ್ಬರು ಸ್ಪರ್ಧಿಗಳನ್ನು ಸೇಫ್ ಮಾಡಿ ಹಾಗೂ ಇಬ್ಬರನ್ನು ನಾಮಿನೇಟ್ ಮಾಡಬೇಕಿತ್ತು. ಅದರಂತೆ ರಾಶಿಕಾ ಅವರು gilli ಹಾಗೂ ರಘು ಅವರನ್ನು ಸೇಫ್ ಮಾಡಿ ಧನುಷ್ ಹಾಗೂ ರಜತ್ ಅವರನ್ನು ನಾಮಿನೇಟ್ ಮಾಡುತ್ತಾರೆ. ಇನ್ನು ಕೊನೆಯ ಟಾಸ್ಕ್ ಆಡಲು ಒಬ್ಬ ಪುರುಷ ಸದಸ್ಯನ ಅಗತ್ಯವಿರುತ್ತದೆ. ಅದರಂತೆ ರಕ್ಷಿತಾ ಹಾಗೂ ಧ್ರುವಂತ್ ಆಯ್ಕೆಯ ಪ್ರಕಾರ gilli ತಂಡದಲ್ಲಿ ಸೂರಜ್ ಹಾಗೂ ಧನುಷ್ ತಂಡದಲ್ಲಿ ಮಾಳು ಆಡುತ್ತಾರೆ. ಸದ್ಯ ಕೊನೆಯ ಟಾಸ್ಕ್ ಸಹ ಮುಕ್ತಾಯವಾಗಿದ್ದು, ಈ ಟಾಸ್ಕ್ನಲ್ಲಿ gilli ಹಾಗೂ ರಘು ಗೆದ್ದು ಕ್ಯಾಪ್ಟನ್ಸಿ ಅಭ್ಯರ್ಥಿಗಳಾಗಿದ್ದಾರೆ. ಹಾಗೆ ಧನುಷ್ ಹಾಗೂ ರಜತ್ ಈ ವಾರ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿದ್ದಾರೆ. ಈ ಮೂಲಕ ಈ ವಾರದ ಕ್ಯಾಪ್ಟನ್ಸಿ ಅಭ್ಯರ್ಥಿಗಳಾಗಿ ಕಾವ್ಯ, ಅಶ್ವಿನಿ, ಸೂರಜ್, gilli ಹಾಗೂ ರಘು ಆಯ್ಕೆಯಾಗಿದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ಈ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.